ಗಂಟೆಗೆ ಹೋಗ್ಬೇಕು ಅಂತ ಬೇರೆ ಹೇಳ್ತಾ ಇದ್ದೀರಿ, ಸಮಯ ಕಾಲಹರಣ ಆಗೋದ್ ಬೇಡ, ನೀವು
ನಮ್ಮ ಸದನದಲ್ಲಿ.
ಮೊನ್ನೆ ಸಭಾಪತಿಗಳೇ, ಈಗ ಅಯೋಧ್ಯದಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಸಮಾರಂಭಕ್ಕೆ ನಮ್ಮ ನಾಡಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು, ಈ ನಾಡಿನ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶಿವಕುಮಾರ್ ಅವರವರು ಒಂದು ಮಾತನ್ನು ಹೇಳಿದ್ರು.
ಮಾತನಾಡಿ.
ನನ್ನ ಹೆಸರಲ್ಲಿ ಈಶ್ವರ ಇದ್ದಾನೆ, ಶಿವಕುಮಾರ, ಮುಖ್ಯಮಂತ್ರಿ ಹೆಸರಲ್ಲಿ ಸಿದ್ದರಾಮಯ್ಯ ರಾಮ ಇದ್ದಾನೆ ಅಂತ ಹೇಳಿದ್ರು. ನಾನು ಬಹಳ ಖುಷಿ ಪಟ್ಟೆ. ಹೂವಿನಿಂದ ಪೂಜೆ ಮಾಡಿದ್ರೆ ಸಾಲದು, ಹೂವಿನಂತ ಬದುಕನ್ನ ಕಟ್ಟಿಕೊಡ್ತಾರೆ ಈ ರಾಜ್ಯ ಸರ್ಕಾರ ಅಂತೇಳಿ ಬಹಳಷ್ಟು ಖುಷಿ ಪಟ್ಟೆ ನಾನು. ಇಡೀ ದೇಶ, ಇಡೀ ವಿದೇಶಗಳಲ್ಲಿಂದ ಎಲ್ಲ ಕಡೆಯಿಂದ ಆ ಅಯೋಧ್ಯ ಐನೂರು ವರ್ಷಗಳಿಂದ ಹೋರಾಟ ಮಾಡಿ ಲಕ್ಷಾಂತರ ಜನ ಬಲಿದಾನ ಆಗಿರತಕ್ಕಂಥ ಆ ಪುಣ್ಯ ಸ್ಥಳಕ್ಕೆ ಎಲ್ಲರೂ ಕೂಡ ಹೋಗ್ಬೇಕು ಅಂತೇಳಿ ಬಹಳ ಒಂದು, ನಾನು ಕೂಡ ಒಬ್ಬ ಹಿಂದೂವಾಗಿ ನಾನು ಬಹಳ ಖುಷಿ ಪಟ್ಟೆ.
ಏ ಕೂತ್ಕೊಳ್ಳಿ ಹರೀಶ್ ಅವರೇ, ನೀವು ಮಾತನಾಡೋದಿದ್ರೆ ನಿಮ್ಗೆ ಸಮಯ ಕೊಡ್ತೀನಿ.
ರಾಜ್ಯ ಸರ್ಕಾರ ಹಿಂದೂಗಳಿಗೆ ಒಂದಷ್ಟು ಕಾರ್ಯಕ್ರಮಗಳನ್ನ ಕೊಡ್ತಾರೆ, ನಮ್ಮ ದೇವಸ್ಥಾನಗಳನ್ನೆಲ್ಲ ದೊಡ್ಡ ಮಟ್ಟದಲ್ಲಿ ಉದ್ಧಾರ ಮಾಡ್ತಾರೆ, ಇನ್ನಷ್ಟು ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಡ್ತಾರೆ ಅಂತೇಳಿ ನಾನು ಖಂಡಿತ ಅನ್ಕೊಂಡಿದ್ದೆ, ಇಲ್ಲ ಅಂತಲ್ಲ. ಈಗಲೂ ಕೂಡ ರಾಮಲಿಂಗಾರೆಡ್ಡಿ ಸಾಹೇಬ್ರ ಮೇಲೆ ನನಗೆ ಅಪಾರ ಗೌರವ ಇದೆ. ಯಾಕಂದ್ರೆ ಅವ್ರ ಹೆಸರಲ್ಲಿ ಕೂಡ ಶ್ರೀರಾಮ ಇದ್ದಾನೆ, ಲಿಂಗನೂ ಇದೆ, ಅವರು ಹಿಂದೂಗಳ ಪರವಾಗಿ ಅವರು ಸಚಿವರು ಆಗಿದ್ದಾರೆ. ನನಗೆ ಅಪಾರ ಗೌರವ ಇದೆ ಅವ್ರ ಬಗ್ಗೆ. ನಾನು ಸುಮ್ಮನೆ ರಾಜಕೀಯವಾಗಿ ಭಾಷಣ ಮಾಡಲ್ಲ. ನಾನು ಕೇಳ್ತಾ ಇರತಕ್ಕಂಥದ್ದು ಐದು ಪರ್ಸೆಂಟ್ ಇರತಕ್ಕಂಥದನ್ನ ಸ್ವ ದೇವರು ಕೂಡ ಹತ್ತು ಪರ್ಸೆಂಟ್ ರೈಸ್ ಮಾಡ್ಬಿಟ್ರಲ್ಲಪ್ಪ ಪುಣ್ಯಾತ್ಮರ, ಯಾಕೆ ಮಾಡ್ತೀರಾ ಅಂತ ನನ್ನ ಪ್ರಶ್ನೆ. ಆಯ್ತಲ್ಲ, ಯಾರು ತಗೊಂಡೋಗ್ತೀರಂತಲ್ಲ, ಧಾರ್ಮಿಕ ಪರಿಷತ್ತಿಗೆ ಬರುತ್ತೆ ಅದು, ನಿಮ್ಮ ಸರ್ಕಾರದ ಸರ್ಕಾರದ ಅಡಿಯಲ್ಲೇ ಬರ್ತಾ ಇರತಕ್ಕಂಥದ್ದು ಅಷ್ಟೇ. ಈಗ ಸಾರ್ವಜನಿಕವಾಗಿ ಮಾತುಗಳು ಏನ್ ಬರ್ತಾ ಇದೆ, ಹಿಂದೂಗಳ ದುಡ್ಡು ದೇವಸ್ಥಾನಕ್ಕೆ ನಾವು ಉಂಡಿಗೆ ದುಡ್ಡೇ ಹಾಕ್ಬಾರ್ದು, ಯಾಕೆ ಹಾಕ್ಬೇಕು? ಒಂದ್ ರೂಪಾಯಿ ಕೂಡ ಕೊಡ್ಬೇಡ್ರಿ, ನಮ್ಮ ದುಡ್ಡು ನಾವು ದೇವ್ರಿಗೆ ಹಾಕಿದ್ರೆ ಆ ದುಡ್ಡನ್ನ ಬೇರೆ ಎಲ್ಲೋ ತಗೊಂಡು ಹೋಗ್ತಾರಂತೆ, ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಒಂದು ಸಾರ್ವಜನಿಕ ಪಬ್ಲಿಕ್ ಡೊಮೈನ್ ಮಾತು ಆಗ್ತಾ ಇದೆ. ಅದನ್ನ ನಾನು ಸಚಿವರ ಗಮನಕ್ಕೆ ತರಬೇಕಲ್ವಾ? ನಾನು ಹತ್ತು ಪರ್ಸೆಂಟ್ ಅಂತೇಳಿ ಹೇಳ್ತಾ ಇರತಕ್ಕಂಥ ಅದಕ್ಕೋಸ್ಕರ ಹೇಳ್ತಾ ಇರೋದು. ಇವತ್ತು ನನ್ನ ಉದ್ದೇಶ ಇಷ್ಟೇ, ತಾವು ನೋಡಿ ಈ ಅರ್ಚಕರಿಗೋಸ್ಕರ ಈ ಸಿ ದೇವಸ್ಥಾನ ಸಿ ಗ್ರೇಡ್ ದೇವಸ್ಥಾನಗಳಿಗೆ ತಾವು ಏನೇನು ಅನುಕೂಲ ಮಾಡಿಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಾ, ಅದಕ್ಕೆಲ್ಲ ನನ್ನ ಸ್ವಾಗತ ಇದೆ. ಯಾಕೆಂದ್ರೆ ಅವನು ದಿನನಿತ್ಯ ದೇವರಿಗೋಸ್ಕರ ಪೂಜೆ ಮಾಡುವಂತ ಅರ್ಚಕರು, ದೇವರಿಗೂ ಭಕ್ತಾದಿಗಳಿಗೂ ಮಧ್ಯಸ್ಥೆ ವಹಿಸ್ತಕ್ಕಂಥವ್ರು ಅವ್ರ ಅರ್ಚಕರು. ದೇವ್ರ ಹತ್ರ ನಾವು ಮಾತಾಡಕ್ಕಾಗಲ್ಲ. ನೀವು ನೂರು ಬಾರಿ ದೇವ್ರನ್ನ ನೋಡಿದ್ರು ಕೂಡ ದೇವರು ನಿಮ್ಮನ್ನ ಒಂದು ಬಾರಿ ನೋಡಿದ್ರೆ ನಿಮ್ಮ ಬಾಳು ಬಂಗಾರವಾಗುತ್ತೆ ಅಲ್ವೇ? ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ನಿಮ್ಮ ಒಂದು ನೇತೃತ್ವದಲ್ಲಿ ಇವತ್ತೇನು ನೀವು ಮುಜರಾಯಿ ಇಲಾಖೆ ಸಚಿವರಾಗಿದ್ದೀರಿ, ಇಂಥ ಘಟನೆ ಆಗಬಾರ್ದು. ನೀವು ಪ್ರಾಮಾಣಿಕರಿದ್ದೀರಿ, ನಿಮ್ ಬಗ್ಗೆ ಪಕ್ಷಾತೀತವಾಗಿ ಎಲ್ರಿಗೂ ಅಪಾರ ಗೌರವ ಇದೆ, ನನಗೂ ವೈಯಕ್ತಿಕವಾಗಿದೆ. ಯಾಕಂದ್ರೆ ಬೆಂಗಳೂರು ನಗರ ಉಸ್ತುವಾರಿ ಸಚಿವರಾಗಿ ನೀವು ತುಂಬಾ ಒಳ್ಳೆ ಕೆಲಸ ಮಾಡಿದ್ದೀರಿ. ನಾನು ಕೂಡ ದೂರದಿಂದ ನಾನು ನಿಮ್ಮನ್ನು ನೋಡದೆ ಹೋದ್ರೆ ಹತ್ತಿರದಿಂದ ನೋಡಿದ್ದೀನಿ. ನಾನು ಹೇಳ್ತಾ ಇರತಕ್ಕಂಥದ್ದು, ಇವತ್ತು ಒಂದು ಆ ಸದಸ್ಯರೆಲ್ಲ ಸೇರಿ ಅಧ್ಯಕ್ಷನ ಆಯ್ಕೆ ಮಾಡೋದನ್ನ ಮರುಪರಿಶೀಲನೆ ಮಾಡಿ. ಎರಡನೇದಾಗಿ ಈ ಹತ್ತು ಪರ್ಸೆಂಟ್ ಅನ್ನೋದನ್ನ ತೆಗೀರಿ. ದೇವಸ್ಥಾನ ದುಡ್ಡು ಅಲ್ಲಲ್ಲೇ ಹೋಗ್ಬೇಕು, ಅಲ್ಲಿಗೆ ಡೆವಲಪ್ಮೆಂಟ್ ಆಗ್ಬೇಕು. ಎಲ್ಲ ಒಂದ್ ಕಡೆ ಸೇರ್ಕೊಂಡು ಹತ್ತು ಪರ್ಸೆಂಟ್ ಮಾಡಿ ಅಲ್ಲಿಂದ ನಾನು ಯಾರಿಗೋ ಹೆಲ್ಪ್ ಮಾಡ್ತೀನಿ ಅಂದ್ರೆ ಯಾರು ಕೂಡ ಉಂಡಿಗೂ ದುಡ್ಡು ಹಾಕಲ್ಲ, ಜನ ಅನ್ನೋದಕ್ಕೆ ಸ್ಪಂದನೆ ಕೊಡಲ್ಲ. ಅದಕ್ಕೋಸ್ಕರ ನಾನ್ ಕೇಳ್ತಾ ಇರತಕ್ಕಂಥದ್ದು ಇವತ್ತು ಸರ್ಕಾರಕ್ಕೆ ಹೇಳಿ, ಏನೇನೋ ಭಾಗ್ಯ ಗ್ಯಾರಂಟಿ ಎಲ್ಲ ಕೊಡ್ತೀರಲ್ಲಪ್ಪ, ಕೊಡಿ ಇದನ್ನು. ಅರ್ಚಕರಿಗೂ ಒಂದು ಭಾಗ್ಯ ಕೊಡಿ. ಸಿದ್ದರಾಮಣ್ಣ ಉಂಡಿ ಅವರಿಗೆ, ಸಿದ್ದರಾಮಣ್ಣ ಅವರ ಉಂಡಿಗೆ ಹೋಗೋದನ್ನ ತಪ್ಪಿಸಿ ನೀವು, ಅದಕ್ಕಿಂತ ಇನ್ನೇನ್ ಬೇಕು ಹೇಳಿ ಅಲ್ವಾ? ದೇವಸ್ಥಾನ ಪಾವಿತ್ರವಾದ ಒಂದು ಫೀಲಿಂಗ್ ಇಟ್ಕೊಂಡು ಜನ, ಸಭಾಪತಿಗಳೇ, ಜನ ಚಿನ್ನ ಬೆಳ್ಳಿ ಮತ್ತೆ ಮಾಂಗಲ್ಯ ಇದನ್ನೆಲ್ಲ ಕೂಡ ದಾನ ಮಾಡ್ತಾರೆ.
ಈ ಕಡೆ ಈ ಕಡೆ ಇಲ್ಲಿ ಮಾತಾಡಿ.
ತಾವೆಲ್ಲ ನೋಡಿರ್ಬೋದು, ಅದು ಕೊಲ್ಲೂರು ಮೂಕಾಂಬಿಕೆ ಇರ್ಬೋದು, ಇಲ್ಲಿ ಬನಶಂಕರಿ ದೇವಸ್ಥಾನ ಇರ್ಬೋದು. ಮದುವೆ ಆಗದೆ ಇರತಕ್ಕಂಥವ್ರು ಬಹಳ ಜನ ಮಾಂಗಲ್ಯವನ್ನ ಉಂಡಿಗೆ ಹಾಕ್ತಾರೆ, ಏನೋ ಒಂದು ಅರಿಕೆ ಹೊತ್ಕೊಂಡಿರ್ತಾರೆ. ಅದ್ರಲ್ಲಿ ನೀವು ಟೆನ್ ಪರ್ಸೆಂಟ್ ಕೊಡ್ರಪ್ಪ ಅಂದ್ರೆ ಅವ್ರ ಫೀಲಿಂಗ್ ಹೇಗಿರ್ಬೇಕು ಹೇಳಿ ಸಭಾಪತಿಗಳೇ? ಅವ್ರ ಮನಸ್ಸಿಗೆ ಎಷ್ಟು ನೋವು ಆಗ್ತದೆ. ಇದನ್ನ ನೀವು ನಮ್ಮನ್ನೇ ಮೆಚ್ಚಿಸ್ಬೋದು, ಆ ದೇವರಂತ ಖಂಡಿತ ನಿಮ್ಗೆ ಬಿಡಲ್ಲ, ಅದಂತ ಗ್ಯಾರಂಟಿ. ಇದನ್ನ ನೀವು ವಾಪಸ್ ತಗೋಬೇಕು. ಯಾಕೆಂದ್ರೆ ಇವತ್ತು ಜನ ಮಾತಾಡ್ತಾ ಇರೋದನ್ನ ನಿಮ್ ಗಮನಕ್ಕೆ ತಂದಿದ್ದೀನಿ. ಯಾಕೆಂದ್ರೆ ಎಲ್ಲ ಧರ್ಮಕ್ಕೆ ಆ ತರ ಒಂದು ನ್ಯಾಯ ಮಾಡಿದೀರಾ, ಯಾಕೆ ಹಿಂದೂಗಳಿಗೆ ಮಾತ್ರ ಅಷ್ಟೊಂದು ವಿರೋಧ ಮಾಡ್ತೀರಿ? ಹಿಂದೂಗಳ ದೇವಸ್ಥಾನಕ್ಕೆ ಮಾತ್ರ ಇದನ್ನ ಯಾಕೆ ತಂದಿದ್ದೀರಿ ಹೇಳಿ ನನ್ಗೆ. ನಾನ್ ಕೇಳ್ತಾ ಇರತಕ್ಕಂಥದ್ದು ಅಷ್ಟೇ
ಏ
ವಿರೋಧ ಅಂತ ಯಾರು ಮಾಡ್ತಾ ಇಲ್ಲ.
ರೀ. ನಿಮ್ ನಿಮ್ದು
ವೆಂಕಟೇಶ್ ಅವರೇ,
ನಾವು ಹಿಂದೂಗಳೇ, ಹಿಂದೂಗಳಿಗೆ
ಬಂದಾಗ ಮಾತಾಡಿ ಕೂತ್ಕೊಳ್ರಿ, ನೋಡಿದ್ದೀನಿ
ಯಾಕ್ರಿ ಮಧ್ಯ ಮಧ್ಯೆ
ಯಾರು ವಿರೋಧ ಮಾಡ್ತಾ ಇಲ್ಲ
ಎಲ್ಲದಕ್ಕೆ
ಹೇಳ್ತೀರಿ?
ಸರ್.
ಎದ್ದೆದ್ದು ನಿಲ್ತೀರಾ, ನಿಮ್ಗೆ ಬಂದಾಗ
ಏನಂದ್ರೆ ಅದ್ ಮಾತಾಡಿದ್ರೆ ಹೇಗೆ ಸರ್?
ಏ
ಮಾತಾಡ್ತೀನಿ ಕೂತ್ಕೊಳ್ರಿ.
ಹಿಂದೂಗಳಿಗೆ ವಿರೋಧ ಅಂದ್ರೆ ಏನು?
ಸುಮ್ನೆ ಇರ್ರಿ, ಅವ್ರಿಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದೆ,
ನಾನ್ ಕೇಳ್ತಾ ಇರತಕ್ಕಂಥದ್ದು
ಅಲ್ಲ ಅಲ್ಲ, ಏನಂದ್ರೆ ಅದ್ ಮಾತಾಡಿದ್ರೆ ಹೇಗೆ?
ಮಾತನಾಡ್ತಿದ್ದಾರೆ. ನಿಮಗ್ ಕೊಟ್ಟಿಲ್ಲ, ನಿಮಗ್ ಬೇಕಾದಾಗ ಹೇಳಕ್ಕಾಗಲ್ಲ. ಕೂತ್ಕೊಳ್ಳಿ, ಮಾತನಾಡ್ರಿ ಮಾತನಾಡ್ರಿ.
ಆಗಲ್ಲ ಸರ್. ಏನಂದ್ರೆ ಅದ್ ಮಾತಾಡಕ್ಕೂ ಆಗಲ್ಲ ಹಂಗೆ ಅಂತ ಹೇಳಿ.
ಅರ್ಚಕರಿಗೆ ಪಿಂಚನ್ ಕೊಡಿ, ಅವರ ಮಕ್ಕಳಿಗೂ ಕೂಡ ಏನ್ ನೀವು ಎಜುಕೇಶನ್ಗೋಸ್ಕರ ಕೊಡಬೇಕು ಅಂತ ಹೇಳಿದ್ದೀರಾ ಅದು ಚೆನ್ನಾಗೇ ಮಾಡಿ, ಅದರಲ್ಲಿ ಯಾವುದೇ ತರ ಇದಿಲ್ಲ. ಬಟ್ ಹಿಂದೂ ಧರ್ಮವನ್ನು ಉಳಿಸುವಂತ ಜವಾಬ್ದಾರಿ ನಿಮ್ಮಲ್ಲಿದೆ. ಅದನ್ನು ನೀವು ನಿಮ್ಮ ಹೆಸರಲ್ಲಿ ಇದ್ದತಕ್ಕಂಥ ವ್ಯಕ್ತಿತ್ವದಿಂದ ವ್ಯಕ್ತಿನ ಗುರುಸ್ ಗುರುತಿಸ್ತಾರೆ. ವ್ಯಕ್ತಿತ್ವ ಹೇಗಿದೆಯೋ ಆವಾಗ ವ್ಯಕ್ತಿ ನೆನಪಿಗೆ ಬರ್ತಾನೆ. ಎಲ್ಲಿ ನಮಸ್ಕಾರ ಇದೆಯೋ ಅಲ್ಲಿ ಸಂಸ್ಕಾರ ಇರುತ್ತೆ, ಎಲ್ಲಿ ಚಾರಿತ್ರ್ಯ ಇರುತ್ತೋ ಅಲ್ಲಿ ಚರಿ.
ಚರಿತ್ರೆ ಇರುತ್ತೆ, ನಿಮ್ಗೆಲ್ಲ ಗೊತ್ತಿದೆ. ಯದ್ಭಾವಂ ತದ್ಭವತೆ ಅಲ್ವಾ? ಯಥಾ ರಾಜ್ಯ ತಥಾ ಶ್ರೀರಾಮ ಅಲ್ವೇ? ಆ ಶ್ರೀರಾಮ ಇವತ್ತು ನಿಮ್ಮ ಮನಸ್ಸಲ್ಲಿ ಬಂದು ಇದನ್ನ ನನ್ನ ಎರಡು ಬೇಡಿಕೆ, ಒಂದು ಈ ಹತ್ತು ಪರ್ಸೆಂಟ್ ನ ವಾಪಸ್ ತಗೊಳ್ಳಿ, ಹಿಂದೆ ಹೇಗಿತ್ತು ಅದನ್ನೇ ಮುಂದುವರಿಸಿ. ಎರಡನೇದಾಗಿ ಆ ಸದಸ್ಯರೆಲ್ಲ ಸೇರಿ ಅಧ್ಯಕ್ಷರನ್ನ ಆಯ್ಕೆ ಮಾಡುವಂತ ಕೆಲಸವನ್ನ ಮಾಡಿ ಅಂತೇಳಿ ಮರುಪರಿಶೀಲನೆ ಮಾಡಿ ನಮ್ಮ ಹಿಂದೂಗಳಿಗೆ ಆಗುವಂತ ಅನ್ಯಾಯವನ್ನ ನಿಮ್ಮ ನೇತೃತ್ವದಲ್ಲಿ ತಡೆಗಟ್ಟಿಸ್ಬೇಕು ಅಂತೇಳಿ.
ಕೂತ್ಕೊಳ್ಳಿ. ಯಥಾ ರಾಜ ತಥಾ ಪ್ರಜಾ.
ರಾಮ ಅಂದ್ರಲ್ಲ, ಒಬ್ಬ
ತಥಾ ಪ್ರಜಾಲ ತಥಾ
ಸರಿ ಸರಿ,
ರಾಜನ್ಗೆ ರಾಮನ್ ಹೋಲಿಸ್ತಾ ಇದ್ದೀರಾ?
ಶ್ರೀರಾಮ, ತಥಾ ಶ್ರೀರಾಮ.
ಇರಿ,
ರಾಜನ್ಗೆ ರಾಮನ್ ಹೋಲಿಸ್ತಾ ಇದ್ದೀರಾ?
ಹೌದು, ಅಲ್ಲಲ್ಲ, ರಾಮಲಿಂಗಾರೆಡ್ಡಿ ಸಾಹೇಬ್ರು
ಇಲ್ಲ, ಸಾಧ್ಯನೇ ಇಲ್ಲ. ರಾಮ ರಾಜನ್ಕಿನ ಮೇಲೆ.
ಕೂತ್ಕೊಳ್ಳಿ.
ಒಂದ್ ನಿಮಿಷ, ಅವರ ಹೆಸರಲ್ಲಿ ರಾಮ ಇರೋದ್ರಿಂದ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ಆಯ್ತು ಶರವಣ, ಮುಗಿಸಿ.
ನೀವೇನೇನೋ ಹೇಳ್ತಾ ಇದ್ದೀರಾ. ನೀವು ನವ ಯಾವ್ದೋ ಒಂಥರ ಇದಾಗ್ಬಿಟ್ಟಿದ್ದೀರಾ, ನವ ಬ್ರಾಹ್ಮಣರು.
ಸರಿ ಆಯ್ತು ಶರವಣ ಅವ್ರೆ ಕೂತ್ಕೊಳ್ಳಿ.
ಏನಾಗ್ಬಿಟ್ಟಿದ್ದೀನಿ ಏನಾಗ್ಬಿಟ್ಟ
ತೇಜಸ್ವಿನಿ ಅವ್ರು
ಅಲ್ಲ, ಹೌದು ಸ್ವಾಮಿ, ಯಾಕಂದ್ರೆ ಇಡೀ ದೇಶ ಕೊಂಡಾಡ್ತಾ ಇದೆ. ನೀವು ನಾವು ಏನ್ ಬೇರೆ ಇಲ್ಲ.
ರಾಮ ರಾಜ ಆಗಕ್ ಆಗೋದಿಲ್ಲ.
ನೀವು ಬೇಕಾದ್ರೆ ಅಯೋಧ್ಯೆಗೆ ಬರಬೇಡಿ, ನಾನೇನ್ ಬನ್ನಿ ಅಂತ ನಿಮ್ಮನ್ನ ಕರೆಯಲ್ಲ, ನಾವು ಹೋಗ್ ಬರ್ತೀವಿ, ನಾವು ಹೋಗ್ ಬರ್ತೀವಿ.
ಆಗ್ಲಿ ಬಿಡಿ.
ನೋಡಿ, ನಿನ್ನೆ ಸಭಾಪತಿಗಳೇ
ಇಲ್ಲ ಹರಿಪ್ರಸಾದ್ ಕೂತ್ಕೊಳ್ಳಿ,
ಅಲ್ಲ ಅಲ್ಲ, ಒಂದ್ ನಿಮಿಷ
ಸಭಾಪತಿಗಳೇ
ಕೂತ್ಕೊಳ್ಳಿ.
ಆರ್ಡರ್. ಈಗ ಸಭಾಧ್ಯಕ್ಷರೇ, ಚರ್ಚೆ ಆಗ್ತಾ ಇರೋದು ಈ ಮಸೂದೆ ಮೇಲೆ, ಚರ್ಚೆ ಆಗ್ತಾ ಇರೋದು ಈ ಮಸೂದೆ ಮೇಲೆ.
ಸಭಾಪತಿಗಳೇ ಒಂದ್ ನಿಮಿಷ, ನಾನು ಒಂದ್ ಹೇಳಿ ಮುಗಿಸ್ಬಿಡ್ತೀನಿ, ನಾನು ಒಂದ್ ಹೇಳಿ ಮುಗಿಸ್ಬಿಡ್ತೀನಿ.
ಇರ್ಲಿ ಇರ್ಲಿ
ಎಲ್ಲೆಲ್ಲೋ ಹಿಂದೂ ಧರ್ಮ ಇನ್ನೊಂದು ಮತ್ತೊಂದು ಮಾತಾಡಿದ್ರೆ ಈ ಈ ಇದ್ರಲ್ಲಿ ಇರ್ತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡ್ಲಿ, ನಾವು ಮಾಡ್ತೇವೆ.
ಇರ್ಲಿ ಇರ್ಲಿ ಇರ್ಲಿ. ನಿಮ್ಗೆ ಚರ್ಚೆ ಬಿಲ್ಲಲ್ಲಿ ಚರ್ಚೆ ಆಗ್ಬೇಕಾದ್ರೆ ಒಂದೊಂದಕ್ಕೆ ಲಿಂಕ್ ಮಾಡಿ ಮಾತನಾಡ್ತಾರೆ, ಏನು ಮಾಡಕ್ಕಾಗಲ್ಲ.
ಅಲ್ಲ, ಹಿಂದೂ ಧರ್ಮದ ಬಿಲ್ ಇದು, ಇದ್ರ ಬಗ್ಗೆನೇ ನಾನು ಮಾತಾಡ್ತಾ ಇದ್ದೀನಿ.
ಕೂತ್ಕೊಳ್ಳಿ. ಆ ಶರವಣ್ರೆ ಕೂತ್ಕೊಳ್ಳಿ.
ಒಂದ್ ನಿಮಿಷ ಸಭಾಪತಿ, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ.
ಹೇಳಿ
ನಿನ್ನೆ ರಾಮಲಿಂಗಾರೆಡ್ಡಿ ಸಾಹೇಬ್ರು ವಿಶ್ವಕರ್ಮದ ಪ್ರತಿಷ್ಠಾನದಿಂದ ಒಂದು ಕಾರ್ಯಕ್ರಮ ಮಾಡಿದ್ರು, ಅವರು ಹೋಗ್ ಬಂದ್ರು. ಅಲ್ಲಿ ಈ ಅಯೋಧ್ಯೆಯಲ್ಲಿ ಶ್ರೀರಾಮನ ಶಿಲ್ಪಿಯಾಗಿ ಕೆಲಸ ಮಾಡಿ ಇವತ್ತು ಒಂದು ಸ್ವರೂಪವನ್ನು ಕೊಟ್ಟು ಇಡೀ ದೇಶ ಕೊಂಡಾಡುವಂತ ಸುಂದರವಾದ ಮೂರ್ತಿಯನ್ನ ಸೃಷ್ಟಿ ಮಾಡಿರತಕ್ಕಂತ ಅರುಣ್ ಯೋಗಿರಾಜ್ರವರು ಕೂಡ ಸಭೆಗೆ ಬಂದಿದ್ರು. ಅವರಿಗೆ ರಾಮಲಿಂಗಾರೆಡ್ಡಿ ಸಾಹೇಬ್ರೇ ಸನ್ಮಾನ ಮಾಡಿದ್ರು. ಆ ಸಭೆಯಲ್ಲಿ ನಾನೂ ಇದ್ದೆ. ಅಂತ ಒಂದು ಪಾವಿತ್ರವಾದಂತ ನಮ್ಮ ಧರ್ಮದ ಬಗ್ಗೆ ಈ ಒಂದು ಸಂದೇಶ ಹೋಗ್ಬಾರ್ದು. ಅದಕ್ಕೋಸ್ಕರ ಕೈ ಜೋಡಿಸಿ ನಿಮ್ಮನ್ನು ಮನವಿ ಮಾಡ್ತೀನಿ, ಈ ಎರಡನ್ನ ಕೂಡ ಪರಿಶೀಲನೆ ಮಾಡಿ, ಇಲ್ಲ ಅಂದ್ರೆ ಧ್ವನಿಮತಕ್ಕೆ ಹಾಕಿ ಅದು ಏನಾಗುತ್ತೆ ಈ ಸದನದಲ್ಲಿ ಆಗ್ಲಿ ತೀರ್ಮಾನ.
ತೇಜಸ್ವಿನಿ.